ಹಲೋ, ಹಾಯ್, ನಮಸ್ಕಾರ. Welcome back to Rohini Gowda YouTube channel. And ಇವತ್ತೇನಪ್ಪ ವಿಷಯ, ಇವತ್ತಿನ ಏನು ವ್ಲಾಗ್ ಅಂತ ಹೇಳಿದ್ರೆ, ಮೇ ಬಿ ಲಾಸ್ಟ್ ವಿಡಿಯೋ ನೋಡಿರ್ತೀರಿ, ಎಂಗೇಜ್ಮೆಂಟ್ ಇದು ಹಾಕಿದ್ದೆ. ಸೊ ಈ ವ್ಲಾಗ್ ಮದುವೆದ್ದು. ಎಸ್, ನಮ್ಮ ಮನೆಯ ನೈಬರ್, ನಮ್ಮ ಮನೆ ಹತ್ತಿರದ ಮದುವೆ. ಸೊ ನಮ್ಮ ಮನೆ ಹತ್ತಿರದ ಮನೆ ಅಂತ ನಮ್ಮ ಮನೇಲಿ ಫಂಕ್ಷನ್ ಆದಂಗೆ ಆದಷ್ಟೇ ಖುಷಿ. ಸೊ ನನ್ನ ಜೊತೆ ರೀಲ್ಸ್ ಎಲ್ಲ ಮಾಡ್ತಾರಲ್ಲ ಉಷಾ ಅಂತ, ಆಲ್ರೆಡಿ ನಾನು ನಿಮಗೆ ಹೇಳಿದ್ದೆ. ಸೊ ಅವಳ ಅಕ್ಕನ ಮದುವೆ, ಮಮತನ ಮದುವೆ ಇವತ್ತು. ಸೊ ಇವತ್ತು, ಸಾರಿ, ಮೆಹಂದಿ, ನಾಳೆ ಮದುವೆ. ಮದುವೆ ಬೇಲೂರಲ್ಲಿ. ಸೊ ಇವಾಗ ಮೆಹಂದಿಗೆ ಹೋಗ್ತಾ ಇದ್ದೇನೆ ನಾನು. ಆಲ್ರೆಡಿ ಗಂಟೆ ನೋಡಿ, 2 ಗಂಟೆ. ನಾನು ಇವಾಗಷ್ಟೇ ಆಫೀಸಿಂದ ಬಂದು ಇವಾಗ ಹೋಗ್ತಾ ಇದ್ದೀನಿ. ಸೊ ಸಂಜೆ ಇನ್ನು ಪೂಜೆ ಅದಿದೆಲ್ಲ ಇದೆ. ಸೊ ಇವಾಗ ಮೆಹಂದಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಸೊ ಎಸ್, ಇದು ಇವತ್ತಿನ ವ್ಲಾಗ್. Welcome back. First ಈರೆ ಎಂಟ್ರಿ ಕೊರ್ನಿ ವ್ಲಾಗ್. ಹೌದಾ? ಸುಕ್ಕನಾ ದಾದಾ ಅನ್ಕೊಂಡು ಏನ್ ರಜೆ? ಏ ಉಷಾ ಆಂಡತ ಮಮತನ ಕಾರು ಎಂಚಿನ ಕಾರು ಕಾರುಂಗಿಲ ಬುರ್ದ ನನ್ನ ನಾಲಿಗೊಂಜಿ ಬುರ್ರ ಬಾಕಿ ಮಮತ ವ್ಲಾಗ್. ಎಸ್, ತಿಂತಾ ಇದ್ದಾರೆ ಬಾಡಿ.
ಪಂಚಕಜ್ಜಾಯ ತಿಂತಿದ್ದೀನಿ.
ನಮ್ಮ ಟ್ರೋಲ್ ಆದ ಬಾಡಿ ಬಿಲ್ಡರ್ ಮಮತ ಗಮ್ಮತ್ ಖಾರ ಇತ್ತಲ್ಲ. ದಾದಮ್ಮರ ನಿಕ್ಲ ಬಂಜಿಗಿ ಜನ್ನಕ್ಲೆಗ ಪಂಚಗಜ್ಜ ಇನ್ಪರತೆ ಕರ್ದಿಂಚಿ.
ಹಾಳಾಗಬಾರದು.
ವಂಚ ತಿನ್ ಇರು ವಾನಮ್ನೆದ ಡಯಟ್, ವಾನಮ್ನೆದ ಬಾಡಿ ಬಿಲ್ಡರ್. ವೀಕ್ಷಕರು.
ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಬರ್ಸ ಬರ್ಸ.
ಕಿಪ್ಪಿ ಕಿಪ್ಪಿ ಸೀನಿಯರ್ ಕಿಪ್ಪಿ ಕಿಪ್ಪಿ ಉಸ ಕಿಪ್ಪಿ ಉಸ.
ಉಷಾ ತೂಲ, ನಿನ್ನ ಅಕ್ಕ ಒಂದು ಎಂಚಿನ ತಾರಾಯಿ ತಿಂದಿತ್ತಲ್ಲ ಅಂತ ಬರ್ಸ ತುಲ.
ಕುಲ್ಲೆ ಮಾಮು ಕುಲ್. ಇನಿ ಮಾತ್ರ ಹಿಂಗೆ ಫುಲ್ ನೀರೇ ಬೈಯಾಗ. ನಿತಿನಣ್ಣ, ತೆಡಿಲ್ ಬರೊಂದುಂಡು, ಎರಡು ಮಾತಾಡಿ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಆ ಸ್ಮೈಲ್ ಇರ್ಲಿ.
ಉಷಾ, ಉಷಾ.
ಒಂದು ಕುಂಟು ಗುರು ಶೀ ಇಂದೇ ಅಮ್ಮಿ ಉಡ್ಪ ಸೌಕ್ ಉಡ್ಪನಾಗ ದೆಪ್ಪೊಡು ತುಕ ಅವೆನ್ನ ತುಂದ ಮದ್ರೆ.
ಏ ಚಾ.
ಕ್ಯಾಲೆಂಡರ್ ಉಂಡು ಕೊಂದಲ್ಲ.
ಕೈದು ಪ್ಲೆತ್ತ.
ಹೌದಾ, ಬೊಕ್ಕದೆ ಫ್ರೆಂಡ್ ತೂಲು ಕಟಾಯ್ಪಿಲಿ ಎನ್ನದೆ.
ಮುಲ್ತುಲೆ ಮೂಲಂಜಿ.
ಮದ್ರಂಗಿ ಒಂದುಲ್ಲ.
ಒಂದಿಲ್ಲ.
ಏ ಪೇಪರ್ ಕಟ್ ಮನ್ಪು ಎನ್ನ ಮೆಹಂದಿ ಹಾಳಾಪುಂಡು.
ನಾವು ಉಸನ ಒಂದಪ್ಪ.
ಅಂಬಲೆಗ್ ಮದ್ರಂಗಿ ದಿಯರ್ನೆ ಗೊತ್ತುಜ್ಜಿ ಆಂಡಲ ಯಾನ್ ಮದ್ರಂಗಿ.
ದಿಯರ ಗೊತ್ತುಂಡು ಚಚ್ಚಕ್ಕನೆ ಸೋಕೆ ಅನ್ಬಿಟ್ಬಾಗುತ್ತೆ.
ತುಲೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮೆಹಂದಿ ಕಾರ್ಯಕ್ರಮ ಮಾಡಿ ಒಂದು ಯಾನ್ ಬುಡ್ಪೈನ ಗೈಸ್, ಆ್ಯಂಡ್ ಒಂದು ಮಾನು ಬುಡ್ಪೈನ. ಮಾನು ವಿಡಿಯೋ ಮತ್ತೆ ಆ್ಯಂಡ್ ಬುಕ್ಕ ದಶಮ ಪತೊಂದು ಆಪುಜಿ ಸ್ಕ್ರೀನ್. ಡನ್. ಭಜನದಕ್ಲೆಗೆ ಪೂರ ಕೋಡಿಡ್ಲ ಶಾಲ್ ಪಾಡುವೆರಾ? ಒಂಜಿ ಲೋಡ್ ಪಾಡೋಣ ನುರ್ಗೆ. ದೇವರೇ.
ದಾದೆಯ ಕುತ್ತದೆ. ಗೈಸ್, ನನ್ನ ಕೈ ನೋಡಿ, ಮೆಹಂದಿ ಎಲ್ಲ ಲಕ್ಕ ಲಕ್ಕ ಅನಿಸ್ತಾ ಇದೆ ಗೈಸ್. ನನ್ನ ಕೈ ತುಲೆ ಫುಲ್ ಯಾನೆ ಬುಡ್ಪೈನಿ ಗೈಸ್. ಅಂಡ ಉಷಾನ ಕೈ ತುಲೆ ಪಾಪ, ಅಲೆಗೆ ಸ್ಯಾಡ್. ಅಲ್ಲ ಅಕ್ಕನ ಮದುವೆಗೆ ಅಲೆಗೆ ಮೆಹಂದಿ ಬುಡ್ಪಾವು ಲೆಕ್ಕ ಇಜ್ಜಿ ಗೈಸ್ ಅಲ್ಲ ಕೈ. ಇತ್ತೆ ಮದಿಮಲ್ ಪೋಪುನ ಕಾರ್ಗೆ ಎಂಕ್ಲು ರಿಬ್ಬನ್ ಕಟ್ಟದ ಡೆಕೋರೇಷನ್ ಮನ್ಪೊಡು. ಸೊ ರೆಡಿ ಆವೊಂದುಲ್ಲ ಡೆಕೋರೇಷನ್ ಮನ್ಪರ. ರಿಬ್ಬನ್ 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 ಕಟ್ಟು, ಕಾರ್ಗ್ ಕಟ್ಟುನ ರಿಬ್ಬನ್. ಆ ಪಿದಣ್ಣ. ಬ್ಲಾಗ್ ಸೆಲ್ಫಿ. ಸೊ ಮುಲ್ತುಲೆ ಗೈಸ್, ಲೈಟಿಂಗ್ಸ್ ತುಲೆ ಶೋಕ್ ಮಲ್ದೇರಿಂದು. ಸೊ ಹಿಂಗೆ ಮಸ್ತ್ ಇಷ್ಟ ಅಂಡ್ ಮೈನ್ ಮೈನ್ ರೋಡ್ ಇರ್ದೆ ಫುಲ್ ಲೈಟಿಂಗ್ಸ್. ಅಲ್ಪರ್ದ್ ಇಡೆಗ್ ಒಂದು entry. So mehndi, welcome to Mamata mehndi ceremony. And lightings ತುಲೆ main road ಇರ್ದೆ ಪಾಡ್ದೇರು. ಅವು ಮಸ್ತ್ ಲೈಕ್ ತೋಜೊಂದುಂಡು.
ಮಲೆಗೆ ದಾಲ ಬುಡ್ಪಾರ ಗೊತ್ತು.
ಇರೆ ನಾನೊಂದು ಸ್ಟೋರಿ ಪನ್ಪೆ ಬಲೆ ಇದೆ.
ಎಂಚಿನ ಬುಡ್ಪಾಲ ಅಲೆಗೆ ಗೊತ್ತು ಎಂಕ್.
ಹೌದಾ ಸರ್, ಡೈನೋಸರ್ ಲೆಕ್ಕೊಂಡು.
ಮೂಲ ಬುಳ್ಳೆ ಮೂಲಲೆ ಇಂದೆ ಒಂದು ಕೋರಿ, ಒಂದು ಕೋರಿದ ಕಿನ್ನಿ, ಒಂದು ಜಿಮ್ ಜಿಮ್ ಒಪ್ಪೆ, ಒಂದು ಡಂಬಲ್ಸ್.
ಹಾರ್ಟ್.
ಹಾರ್ಟ್.
ಏರ್ವನ.
ಟೇರ್ಲ ಇಜ್ಜೆ ಅಂಚ ಫುಲ್ ಮಂತ್.
ಒಂದು ತುಲೆ, ಒಂದು ಸೇಸ ಪನ್ನಿ.
ಒಂದು ಕೊಕ್ಕ ಎಲ್ಲ ಕಜ್ಜಿಪ್ಪುಗು.
ಗೈಸ್, ನಿಕ್ಲೆಗ್ ಮೆಹಂದಿ ಆರ್ಟಿಸ್ಟ್ ಬೋರ್ಡ್ ಒಂದು ತೂ ಒಂದಿತ್ತಾರಡ.
ಬಣ್ಣ ಮುಜ್ಜೋಕುರು.
ಪೂಂಜೆ ಅತ್ತು ಬೆರಡ್ಡೆ.
ಆಮೇಲೆ ಕುಸುಮಕದ.
ಅವು ಇಪ್ಪಡು ನಿಕ್ಲೆ.
ಯಾನು ಬಂದು ಒಂದು ಬೆರಡ್ಡೆ, ಒಂದು ಮೂಜಿ.
ಮೆಹಂದಿ ಆರ್ಟಿಸ್ಟ್ ಬೋರ್ಡ್ ಅಂಡ ಸಂಪರ್ಕಿಸಿ.
ಸಂಪರ್ಕಿಸಿ. ಉಷಾ.
ನೋಡಿ ಉಷಾ.
ಯಾನ್ ಸೋಕುಲ ಬುಡ್ಪದ ಐನ್ ತೊಯ್ಪಾಜೆ ಏರೆ ಬುಡ್ಪದ ಸಾತ್ಯ ಕೋಲೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಟಕ್ ಟಕ್ ಮೂಲಿ ಇಜ್ಜಿರ ತೈಕ್ ಪನ್ಪುನು.
ಇಜ್ಜಿ ಯಾನ್ ಸೋಕ್ ಬುಡ್ಪದ ಅನ್ನ ಕೈಟ್.
ಸೇಸಪ್ಪ ನಾಯ್ಕ.
ಬೋಸ್ರಿಗಾಯಿ.
ಎಂಚಿನ ಬೋಸುಡಿಗೆ?
ಬೋಸ್ರಿಗಾಯಿ.
ಓ ಬಾರೋ ಅಪರೂಪದ ಮುಳ್ಳಂದಿ.
Zoom zoom zoom.
ಪನ್ನಾಕ್ಲೆ zoom ಅನ್ಬಿ.
ಆರೇನ್ ಪಾಪ ರೀಲ್ಸ್ ಪುರ ಪಾಡ್ದಿಯಾನ್ ಒಂಜಿ ಕತೆ ಮಲ್ತ್ ಬಾರ್ದೆ. ಸೊ ಆರೆ ನೀ ಸರ್ತಿ ಬೊರ್ಚಿ ಪಾಪದ.
ಒಂದು ಎಂಚಿನ ಬುಡ್ಪದನ?
ಡೈನೋಸರ್.
ಇಂದೆ ದುಂಬು ಬುಡ್ಪದನ ಐಕ್ಯಾನ್ ಡಾರ್ಕ್ ಬುಡ್ಪವನ.
ಡಬ್ಬ ಢಕ್ಕೆ.
ಇಂದೆ ಒಂದು ಮೆಹಂದಿ ಬರ್ಪುಜಿ ಇಂದೆ ಪುಂಟ್ರುಂಡೆ ಇಂದೆ ಒಬ್ಬ ಯಾ ತಿನ್ನ ಬ್ರೋ ಖರಾವು.
ಉಷಾ.
ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಹಾ, ದಾದನ ಪನ್ಲಿ.
ಎಂಗ್ಲಿ ಡೆಕೋರೇಷನ್ ಮಂತಲ್ಲ.
ಇಂದೆ ಒಂದು ಎಂಕುಲು ಮಂತನ.
ನೀಲಿದ ಮಂಜಾಲ ಒಂದು ಕೆಂಪು.
ಪಿಂಕಿ.
ಅಲ್ದಿಲ್ಲ ಕಿಪ್ಪಿಗೆ ಇರ್ತೀನಿ ಅಕ್ಕವು.
ಒಂದು ಸೀನಿಯರ್ ಕಿಪ್ಪಿ.
ಇನ್ನು ಕಿಪ್ಪಿ ಅತ್ತು, ಇನ್ನು ಕೆಪ್ಪು.
ಕೆಪ್ಪಿ ಉಷ.
ನಾನು ಹೊರಡುವೆ, ನಾಳೆ ಬೆಳಿಗ್ಗೆ ಬೇಗ ಏಳಬೇಕು. Okay, bye guys, good night.
ಎಲ್ಲ ಬಸ್ ಎಲ್ಲ ಎಲ್ಲರ ಕುಂಡಕ ಕೊಡ್ಬೇಕಾ?
ಅವು ಪಂತಿನಿ ಯಾನೆತ. Bye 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 bye.
Bye bye, good night.
Good night. ಐಕ್ ಒಂದು ವ್ಲಾಗ್ ಬರ್ರ ಆಸೆ ತುಲೆ. ಎಂಚ ತೋಜುವೆ ಜೀವನ ನವೀನ್ ಕುಮಾರ್. ಹಲೋ.
ಅಲ್ಲಿ ಪೊಡ್ದುಲ.
ಏ, ಮದುಮಗ ನೋಡಿ ಹೋಗ್ತಾ ಇದ್ದಾನೆ. ಅಂಚನೆ.
ಎಲ್ಲಿಗೆ ಹೋಗುದು? ಮದುವೆಗಲ್ಲ? ಹೌದು.
ಕುರುಂಟು ಕುರುಂಟು ಇದು.
ಇದು ಕುರುಂಟು ಯಾನತ್ತು ಇದು.
ಆಯ್ತಾ, ಕುರುಂಟು ಇರಿಯೇ. ಲೇಡೀಸ್ ತುಲೆ, ಬ್ಯೂಟಿಫುಲ್ ಲೇಡೀಸ್ ಪೋಪುನ್ ತುಲೆ.
ಪುಷ್ಪ ಬಿಚ್ಚಾಡ್ ಬೈಲೆ ಗೋಪ.
ನಾಗವಲ್ಲಿ.
ಅಲ್ಲಂಜಿಲ್ಲ ಕೊರಿಯನ್.
ತುಲೆ, ಕೊರಿಯನ್ ಅವರನ್ನು ಸ್ವಲ್ಪ ತಿರುಗಿಸಿ, ಕೊರಿಯನ್ ಅವರನ್ನು ನೋಡ್ಬೇಕು. ಅಮ್ಮಯ್ಯಪ್ಪ ಅತ್ತೆ.
Nata pacaye apate kekena.
ಅಂಚನವು ಅಂಚನೆ ಉಲ್ಲೇರವ.
ಆ ಮುಕ್ಳು ಡೆಡಿಕೇಟ್ ಬಂತು ನಾವು.
ಇತ್ತೆ ಬುಲಿಪರಗುಲ್ನ ಮೋರ್ ಇಡ್ಬೇಕು ಅಲ್ಲಿ ಉಂಟು.
ಬುಲಿಪು ನಂಚಿ ನಮ್ಮ ಅಲ್ತಾರ ಆತ್ ಸ್ಟ್ರಾಂಗ್ ಉಲ್ಲೇರು. ಮದುಮಗಳು ಬೇಗ ಬರಬೇಕು. ಏ, ಅಲ್ಲಿ ನೋಡಿ, ಹುಸರಿಗೆ ನಡಿಲಿಕ್ಕೆ ಆಗ್ತಿಲ್ಲ ಗಾಯ್ಸ್.
ಏ, ಪುಷ್ಪ ಬಿಚ್ಚಾಡ್ ಮತ್ತೆ ಬೇಗ ಬರ್ಪಾದೆ ಬಲ್ಲ ಬೇಗ.
ಸೊ ಬನ್ನಿ ಪಾಪ. ಏ ರಕ್ಷಿತಾ, ರಕ್ಷಿತಾ ಬಸ್, ಎನ್ನ ಫ್ರೆಂಡ್ನ ಬಸ್ ಗೈಸ್ ಒಂದು. ರಕ್ಷಿತನ ಬಸ್, ಎನ್ನ ಫ್ರೆಂಡ್ನ ಬಸ್ ಒಂದು. ಹಾಯ್ ಪನ್ಲೆ ರಕ್ಷಿತಾ bus.
Hi hi hi.
Hi hi hi, ಸಲಾಮ್ ಅಲೈಕ್.
ಗೈಸ್, ಎಂಕ್ಲು ರೀಚ್ ಆಯ ಮದಿಮೆದಿಲ್ಲಡೆ. ಈಗ ಬರ್ತೀರಾ ಅಮ್ಮ? ಬರ್ತೀರಾ? ಮಮತನ ಮದಿಮೆ ಆಂಡ್ ಗೈಸ್, ಶಾಸ್ತ್ರ ಒಂದೊಂದು ಮದಿಮೆದ. ಉಷಾ, ತೇಜು, ತೇಜು, pretty pretty girls. Manu.
ಮಮತಾ ಫೋಟೋ ಶೂಟ್ ಅವನುಂಡು ತುಲೆ. ಕಾಫಿ ಕಾಫಿ ತೋಟ ಏತ್ ಜನ ಲೈನ್ ಉಲ್ಲೇರು ಫೋಟೋ ದೆಪ್ಪಾರ. ಒಂಜಿ ಕ್ಯಾಮರಾ ಮ್ಯಾನ್ ಇಪ್ಪುನು, ಆ ಕ್ಯಾಮರಾ ದೊಟ್ಟಿಗೆ ಈತ್ ಜನ ಫೋಟೋಕ್ ದಾದಾತ ಮುಜಿ ಮುಜಿ ಕ್ಯಾಮರಾ ಬೋರ್ಡವು ಆವ. ಈತ್ ಜನ ದೆಪ್ಪರ ಆವ.
ಏರ್ನ ಫೋಟೋ ದೆಪ್ಪಾಡು ದೆತ್ತು ಬರ್ಪೆ ನಾನು. ಎನ್ನ ಫೋಟೋ ಶೋಕ್ ದೆತ್ತು ಜರ್ನಿ, ಏರ್ನ ಫೋಟೋ ಸುದಿಕ್ಕಂದು.
ಇಂಚಿತ್ನ ಒಂಜಿ ಒಂದಿಪ್ಪ ಈರ್.
ಸ್ವಾರ್ಥ ದಾಪನ ಎಂಗೇಜ್ಮೆಂಟ್ ನಾನು ಎನ್ನ ಒಂಜಿ ಒಂಜಿ ಪಿಕ್ಕಿಜ್ಜಿ ಪೂರ ಉಂಟು.
ಅಂದಪ್ಪ ಇಪ್ಪು ನಾನು ದಾದಾ ದಾದಾ. ಆ, ಆ.
ನೈಟ್ ಇದ್ದೇರ್ತ ಕಟ್ಟೊಂದು.
ಪಾಪ ಅವ. ಆ ಸಮಾಜ ಸೇವೆದ ಕ್ಲಿಯರ್ ಅವು ಸಮಾಜ ಸೇವೆ ಮನ್ಪುನಕ್ಲು ಅವರ ಮೋನೆ ತೋಷ್ಪಲಿ. ಭಯಂಕರ ಮಾರೆ, ಪೊಣ್ಣ ಕಡೆ ತಕ್ಲು ಮತ್ತು ಮೂಲ ಅಡಿಗೆ ಮನ್ಪುನು ಭಯಂಕರ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಮೊನ್ನೆ ಲೇಟ್ ಆಯ್ತು ಅಲ್ಲಿ
ಆ, ಇಜ್ಜಿ ಅವು ಮಲ್ಲೆ ಇಜ್ಜಿ ಅವು ಮದಿ ಮ್ಯಾನಿದ್ ಗೊತ್ತಾಂಡೆ. ಲಾಸ್ಟಿಗೆ ಅವೇ ಸಮಾಧಾನ ಮಂತೊನ್ನು. ಆ ಮಮತ ಇಡೀ ತೂ ಒಂದಿಲ್ಲ ಅಲ್ಲ ತೋಜಿನ ಮಮತ ಅತ್ತ ದೊಂಬು ತೋಜಿ ತಿಪ್ಪು. ಅರುಂಧತಿ ನಕ್ಷತ್ರ ಲೇಕ ತೋಜುನುಂದೆಟ್ಟು. ನಿತಿನನ್ನ ಬಗ್ಗಲೆ ಓ ಅಂಚಿ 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 ನಿತಿನನ್ನ.
ಸೈಲೆಂಟ್ ಅನ್ಪಿರು phone.
Hello guys.
Hello guys, welcome back to ಊಟ ಮಾಡಕ್ ಹೋಗೋಣವಾ? ಮನಸ್ಸು ವೆಜ್ಜ ನಾನ್ ವೆಜ್ಜಾ? ಚೆಕ್ ಬುಕ ವೆಜ್ ವೆಜ್ ಬಂಡರು ಉಷ ಬಲ ಉಷ ಎಂಕ್ಲು ವೆಜ್ ಗೈಸ್. ಎಂಕ್ಲು ವೆಜ್ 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 ಬನ್ನಿ. ಚೆಕ್ ವೆಜ್ಜಾ?
Pure non veg.
Usha ಯಾನ್ಲ ಇಲ್ಲ ರಡ್ಡೆ ಜನ ಉಷಾ ವೆಜ್ ವೆಜ್ ತಿಂಡನೆ ಬೇಜಾರ ಒಂದೊಂದು. ಬಟ್ ದಾದ ಮನ್ ಗುರುವಾರ ಗೈಸ್. ಗೈಸ್ ವೆಜ್ ಯಾನ್ಲ ಹುಷಾರ ತುಲೆ ಉಂದೆಂಕ್ಲ ಡೆಡಿಕೇಶನ್. ವೆಜ್ ತಿನ್ಲಿಕ್ಕೆ ಬೇಜಾರಾಗ್ತದ ಉಷಾ? Family photo. ಏ ಯಂಗ್ ಕಪಲ್ಸ್, ನವ ದಂಪತಿಲು. ಅಯ್ಯೋ ನಾಚಿಕೆ. ದಲಿಪ ದಲಿಪ ಸ್ಮೈಲ್.
ಮೇಡಮ್, ಇಲ್ಲ, ಹಾಯ್ ಹೇಳಿ. ನಮ್ಮ ಸಬ್ಸ್ಕ್ರೈಬರ್. ಹಾಯ್, ನಮಸ್ಕಾರ. ಇವ್ರು ನಮ್ಮ ಸಬ್ಸ್ಕ್ರೈಬರ್.
ನಮಸ್ಕಾರ, ನಮಸ್ಕಾರ. ಹುಡ್ಕೊಂಡಿವಿ, ನೀವು ಅಲ್ಲಿ ಯೂಟ್ಯೂಬ್ ಮಾಡ್ತಿದ್ರಲ್ಲ, ಅವಾಗ್ಲೇ ಹುಡ್ಕೊಂಡ್ಬಿಟ್ವಿ ನಾವು.
ಅದೇ ಸ್ಪೆಕ್ಸ್ ತೆಗಿಯೋದು.
ಏ, ಚೆನ್ನಾಗಿ ಕಾಣಲ್ಲ.
ಇಲ್ಲ, ನೀವು ಚೆನ್ನಾಗಿದ್ದೀರಾ ನೋಡಕ್ಕೆ.
ನೋಡಕ್ ಚೆನ್ನಾಗಿರೋದಕ್ಕಿಂತ ಸ್ಪೆಕ್ ಚೆನ್ನಾಗಿ ಕಾಣಲ್ಲ. ಅಲ್ಲಿ ಸ್ವಲ್ಪ ಉಬ್ಬಿದ್ವಿ. Subscribe YouTube.
Thank you. ನೋಡಿ ಗೈಸ್, ಇವ್ರು ನನಗೆ ನೋಡಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. Yes, thank you, thank you so much.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹಂಗೆ ಅವ್ರಿಗೆಲ್ಲರಿಗೂ ಹೇಳಿದ್ದೀನಿ ಸಬ್ಸ್ಕ್ರೈಬ್.
ಮಾಡಿದ್ರು ಪಾಪ, ಇವಾಗ ಅವರು ಸಬ್ಸ್ಕ್ರೈಬ್ ಮಾಡಿದ್ರು.
ಇವ್ರು ಯೂಟ್ಯೂಬ್ ಚಾನಲ್ ಅವರು ಸಬ್ಸ್ಕ್ರೈಬ್.
ಇವಾಗ ಶುರು ಮಾಡಿದ್ದಷ್ಟೇ ಅಲ್ಲ. Thank you ಆಯ್ತಾ, thank you so much.
ಕಾಣಿಕೆ ಹತ್ರ ಬಾಟ್ಲಿ.
ಓಲು ಕುಲ್ಲ ಒಂದು ಲೇರ್ತುಲೆ ಏನಾನು ಎನ್ನೋಟು ಸೆಲ್ಫಿ ಪೂರ ಫೋಟೋ ಪೂರ ತೆತ್ತಾರೆ ಗೊತ್ತು ನಾನು ಈಗ್ಲೇಗ. ಗೈಸ್, ಉಸಾನ ಕುಜ ಏ, ಉಸಾ ಕುಜ ಸೌತೈತೆಯಾ ದಾದೆ ಅದು? Oh, she. Who is this lady? Beautiful lady. Hi, madam. Madam, hi.
ನಮಗೆಲ್ಲ ಗೊತ್ತಾಗೋಯ್ತು.
ದಾದಾ ಉಸ. ಗೈಸ್, ಮದುವೆ ಮುಗೀತಾ? ಇಲ್ಲಿ ನೋಡು ತಮ್ಮು, ಮದುವೆ ಮುಗೀತಾ? ಬೊಂಡ ಬೋರ್ಡು. ಈಗ ರಿಸೆಪ್ಷನ್ಗೆ ಇಲ್ಲಿ ಬೋರ್ಡ್ ಬಂದಾಯ್ತು.
ಈಗ ಬೊಂಡಕ್ಕೆ ನಾಲ್ಕು ಲಿಂಬೆ ಹುಳಿ ಹುಂಟಿ.
ಹಾ, ರಿಸೆಪ್ಷನ್ಗೆ ರೆಡಿ. ಬೇಲೂರಿಗೆ ಪೋದು ಬತ್ತ ಮದಿಮೆ ಅಂತೂ ಆಂಡ್. ಸೊ ಇತ್ತೆ ನೈಟ್ ರಿಸೆಪ್ಷನ್ ಉಂಡು ಪೊಣ್ಣನಿಲ್ಲಡು. ಐಕಿತ್ತ ರೆಡಿ ಅವಡು. ಗಂಟೆ ಏತಾಂಡು? ಒಂದು ನಿಮಿಷ. 5:30. ನಾನೊಂದು 7 ಗಂಟೆ ಅನಾಗ ಅಡೆಗೆ ಪೋಡು. ಸೊ ಪಟ್ ಪಟ ಅಂದು ಡ್ರೆಸ್ ಚೇಂಜ್ ಮಂತದು ರೆಡಿ ಆದು ಕೂಡ ನೈಟ್ ರಿಸೆಪ್ಷನ್ಗೆ ರೆಡಿ ಆವಡು. ಸಾಕಂಡ್ ಗೈಸ್, ಸಾಕಂಡ್ ಸಾಕಂಡ್. ಓಕೆ, ಇತ್ತೆ ರಿಸೆಪ್ಷನ್ಗೆ ಡಿನ್ನರ್ಗೆ ಪೋಂದುಲ್ಲೆ ಮಮತನ. ಆಲ್ರೆಡಿ ಮದಿಮೆ ಆದು ಬನ್ನಗನೇ 6 ಗಂಟೆ ಆಯ್ತದೆ. ಸೊ ಇತ್ತೆ ಎಗೇನ್ ಅವಳು ಡಿನ್ನರ್ ಉಂಡು. ಸೊ ಐಕ್ ಪಿದಡಿ ಆಲ್ಮೋಸ್ಟ್ ಗಂಟೆ 8 ಆತಡು. ಇತ್ತು ಜಸ್ಟ್ ಒಂಜಿ ಕುಜಲ್ ಒಂಜಿ ಕಟ್ಟೊಂದು ಪೋಂಡಾಂಡ್. ಸೊ ಒಂದಾದಿತ್ತಿನ ಅಲ್ಪದಾದ ಪುರ ಆಪುಣೊಂದು ತೂಲೆ ಈ ವಿಡಿಯೋನು. ಆ್ಯಂಡ್ ನನೊಂಜಿ ದಾದ ಪಂಡ ಆ್ಯಕ್ಚುಲಿ ಆ್ಯಂಡ್ ಅಲ್ಪ ಒಂಜಿ ರಡ್ಡ್ ಮೂಜಿ ಜನ ಬತ್ತದು ಪಾತೆರ್ಪಯೆರ್, ಈರೆನ್ ಎಂಕ್ಲು ಯೂಟ್ಯೂಬ್ ತೂತ, ರೀಲ್ಸ್ ತೂತ ಅಂದ್ ಪಂಡೇರು. ಖುಷಿ ಆಂಡ್ ಐನ್ ಪುರಕ್ಕೇನ ಖುಷಿ. ಕೆಲವೊಂಜಿ ಇಂಚಿತ್ನ ಎಲ್ಲೆಲ್ಲಿಯ ವಿಷಯಲು ಮಸ್ತ್ ಖುಷಿ ಆಪುಂಡು. ಸರಿ, ಇತ್ತೆ ಎಂಕ್ಲು ಪೋಯಿ ರಿಸೆಪ್ಷನ್ ಡಿನ್ನರ್ ದಡೆ ಅವ್ಲು ದಾದ ಪುರ ಒಂದುಂಡು ತೂಕ. ಓಕೆ, ತಿಕ್ಕುಗ ಅವಳು.
ಅವು ಅವು ಪೂರ ಬೋಡು ಆನ್ ಕೊಡ್ತಾ. ಅಡ್ಡ ಅಡ್ಡ ಅಡ್ಡ.
ಮುನ್ನೂರ್ಗೆ ಮಿನಿ ಹಾಕ್ಲಿಕ್ಕೆ.
ಇಂಚಿನ ನುರ್ಗೆ ವೆತ್ತುನಾ?
ಮಾಮುಗು ನುರ್ಕೆ ಆಡೋಚಿ.
ಭಯಂಕರ.
ಮರಿಯಲ್ಲ ಬರ್ತಲ್ಲ ಅತ್ತ ನೀನು.
ಗೈಸ್, ಮಕ್ಳು ದಾದಾ ಒಂಜಿ ಕಿತಾಪತಿ ಮಂತೊಂದುಲ್ಲೆ ರಾನ್ ಪೊಣ್ಣಗ್. She, what is that? ಹೌದಾದೇ ಚೀ ಇಡ್ಲಿ ಹೌದು ಅದಮ್ಮೆ ಅಂಚೆ ಪಿಚಿಕ್ ಮಂತೊಂದು ದಾದ ಒಂದು ವಿಷಯ ಆಯ್ತಾ? ಏ, ಫುಡ್ ವೇಸ್ಟ್ ನಮ್ಮ ಮಕ್ಳು ವೆಯ್ಟ್ ಮಂತೊಂದುಲ್ಲೆ ಪಾಡು. ಅಕ್ಲೆ ಓ ಕಡೆ ತಕ್ಲೆ ಅವು ಅವು ಗೊತ್ತಾಪಣಕ್ಲೆ ಗೌಲ ಸೀಕ್ರೆಟ್ ರಿವೀಲ್ ಮಂತೇರು. ಏನ್ ದಾದೆ ತೋ ಎಂತ ಕೊಡ್ತಾರೆ? DSP guys, DSP channel ತೂವಡಿಗೆ ತೂಲೆ ಅವಿ.
ಅಜ್ಜಿ ಶುಂಠಿ ದಾಲೆ.
ಇರುಂದೇನೆ ಪತೊಂಬಲಿ ಬರಡತಿ.
ನಿಕ್ಲ ಸಾವಸ ಬೇಸ ಪೂರ.
ಅತ್ತ ಮುಂಚಾನ ನಟ್ಟೋಡಾವತ.
ನಟ್ಟೋಡೆ ಆಪುಂಡು ಸರ್.
ನೋಡ, ಅದೆಂತದು?
ಇಡ್ಲಿ, ಚುಕ್ಕ, ಪಲ್ಯ, ಕಬಾಬ್.
ಎಂತಕ್ಕೆ? ಹುಡುಗ ಹುಡುಗಿಗೆ? ಹುಡುಗನಿಗೆ ಮಾತ್ರನ ಹುಡುಗಿಗೆ? ಸೊ ಆಣಾಗ ತುಲೆ ಗಿಫ್ಟ್ ತುಲೆ ವಾ ನರಕ ಮಂತು ಕೊರೊಂದುಲ್ಲೇರು.
ಎಲ್ಲ.
ಕರ್ಮ. ಪಾಪ ಕೈ ಬತ್ತೊಂದುಲ್ಲೇರು. ಮಮತ ತೋಚ್ಪಲ್ಲ. ನುರ್ಗೆ ತುಲೆ, ನುರ್ಗೆ ತುಲೆ ಮಕ್ಕಳ ಒಂದೆಟ್ಟಿ ಇದೆಟ್ಟು. ಇಬ್ಬರಿದ್ದಾರೆ ಇಲ್ಲಿ. ನೀವೇನಿದು ಈ ತರ ತಿಂತಾ ಇದ್ದೀರಿ? ಗುರುವಾರ?
ಇಲ್ಲ, ಪ್ಯೂರ್ ವೆಜ್.
ಹೌದಾ? ಭಯಂಕರ ಮಾರೆ. ನಾನು ಇವತ್ತು ವೆಜ್. ನಾನು ಗುರುವಾರ ಮಾತ್ರ ಆಯ್ತಾ, ಮತ್ತೆ full pure non veg. Guys, DJ setup ಮಂತೊಂದುಲ್ಲೇರು. ಇತ್ತೆ ಫುಲ್ ಡ್ಯಾನ್ಸ್ ಉಂಟು ಮುಲ್ಪ. ಡಿಜೆ ಸೆಟಪ್ ಅವನುಂಡು. ಏ ಸೋಕ್ ಮಂತಾರ ಮಾರೆ. ಆ ಸ್ಟೇಜ್ ಕೊರ್ರ ಆಯ್ತಾ? ಮೂಲ್ ಕೊರೊಂದು ಕೊಟ್ಟು ದಿಕ್ಕೆ ಆಯ್ತಾ? ಬುಕ್ಕ. ಏ ಸೂಪರ್ ಮಾರೆ, ಎಂತ ಅದು? ಏ, ಸೂಪರ್ ಇದೆ, ಸತ್ಯ. ಈಗ ನಾನೇ Bye, good night Usha, good night, bye. Rohini Gowda YouTube channel ಅನ್ನು ಏನು ಮಾಡಿ?
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಸಬಕರೈಸ್ ಮಾಡಿ. Bye bye guys, bye bye, good night, bye.